ಹ್ಯಾಂಡ್ ರೈಟಿಂಗ್ ಅನ್ನು ಸರಿ ಮಾಡ್ಲಿಕ್ಕೆ ಆಗುತ್ತೆ, ಯಾವ ಹಂತದಲ್ಲೂ ಮಾಡ್ಲಿಕ್ಕೆ ಆಗುತ್ತೆ. ಸ್ಲ್ಯಾಂಟಿಂಗ್ ನಲ್ಲಿ ಇಲ್ಲಿ ಏನಾಗಿದೆ, ಇದು ಅಕ್ಷರ ಚಂದ ಇದೆ, ಅಂದ್ರೆ ಅದರ ಸೈಜು ಶೇಪ್ ಎಲ್ಲ ಸರಿ ಇದೆ. ಸ್ಲ್ಯಾಂಟಿಂಗ್ ಮಾಡೋ ಸ್ವಲ್ಪ ಜಾಸ್ತಿ ಆಯ್ತು. ಇದು ಇದು ಈ ತರದಲ್ಲೇ ಇಡೀ ಟೆಕ್ಸ್ಟ್ ಬರೋ ಇಡೀ ಪೇಜ್ ಬರ್ಕೊಂಡು ಹೋದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತದೆ, ಜಾಸ್ತಿ ಆಯ್ತು ಸ್ಲ್ಯಾಂಟಿಂಗ್.
ಹ್ಮ್ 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 ಹ್ಮ್
ಇಲ್ಲಿ ಏನಾಗಿದೆ, ಲೆಫ್ಟ್ ಸ್ಲ್ಯಾಂಟ್ ಆಗಿದೆ. ಲೆಫ್ಟ್ ಸ್ಲ್ಯಾಂಟ್ ಆಗ್ಲೇಬಾರ್ದು, ಅದು ನಮ್ಮ ಸ್ಪೀಡ್ ಅನ್ನ ಸ್ಲೋ ಮಾಡ್ತದೆ ಮತ್ತು ಅದು ಸೈಕಲಾಜಿಕಲಿ ಸೌಂಡ್ ಕೂಡ ಅಲ್ಲ. ಮತ್ತೆ ಇಲ್ಲಿ ಗಮನಿಸಬಹುದು ನೋಡಿ, ವೈ ಮೇಲೆ ಬರೆದಿದ್ದಾರೆ, ಇದು ಓ ಸಣ್ಣದಾಗಿದೆ. ಈ ತರದಲ್ಲಿ ಆ ಸರಿಯಾದ ಸೈಜ್ ಇಲ್ದಿದಾಗ ಏನಾಗುತ್ತೆ, ಆ ಮಕ್ಕಳ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಹಾಳಾಗ್ತದೆ. ನೋಡಿ, ಇವಳು ಕಾಪಿ ಇಲ್ಲಿ ಹತ್ತು ಎ ಪ್ಲಸ್ ತಕೊಂಡು ನೋಡ್ಸಿ ಬಂದಂತ ಹುಡುಗಿ ಇಲ್ಲಿ ಕೂಡ ಈ ತರದಲ್ಲಿ ಬರಿತಾ ಹೋಗ್ತಿದ್ದಾಳೆ. ಇದು ಒಂದು ಒಂದು ಲೈನ್ ಸಹ ಇಲ್ಲಿ ನೋಡಿ, ಇದು ಹನಿ ಅಂತೇಳಿ, ಇದು ತ್ರಿಷನ್ ಎನ್ನುವ ಹುಡುಗ ಬರೆದಿರುವಂತದ್ದು. ಹಾಗೆ ಇನ್ನೊಂದು ರಶ್ಮಿತಾ ಅಂತೇಳಿ, ಇನ್ನೊಬ್ಳು ಮನ್ವಿತಾ ಅಂತ ಹೇಳಿ, ಹೀಗೆ ತುಂಬಾ ಮಕ್ಕಳದ್ದು ಇದೆ. ನಾನು ಕೈಯಲ್ಲಿ ಸಿಕ್ಕಿರುವಂತದ್ದು ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೇನೆ. ಈ ಬ್ಲಾಂಕ್ ಶೀಟ್ ಅಲ್ಲೂ ಕೂಡ ಒಂದು ಹತ್ತು ಕನಸು ಎ ಪ್ಲಸ್ ಬರೋ ರೀತಿಯಲ್ಲಿ ಕನ್ಸೆಷನ್ ಬರ್ದ ಚೆನ್ನಾಗಿ ಬರ್ದಂದ್ರೆ ಆ ಮಕ್ಳು ಹೇಳ್ತಾನೆ, ಆ ದಿನದಿಂದ ನೀವು ಕಾಪಿ ಬರೆದು ಸ್ಟಾಪ್.
ಹಾಯ್, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನನ್ನೊಬ್ರು ಸ್ನೇಹಿತರಿದ್ದಾರೆ, ಹೆಸರು ಅವರದ್ದು ಅಶೋಕ್ ತೆಕ್ಕಟ್ಟೆ ಅಂತ. ಅವರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹೆಸ್ಕುತ್ತೂರು ಅಂತ ಪುಟ್ಟ ಹಳ್ಳಿಯಲ್ಲಿರುವ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಇಂಗ್ಲಿಷ್ ಟೀಚರ್ ಆಗಿದ್ದಾರೆ. ಸೊ ಅವರು ಫೇಸ್ಬುಕ್ ಅಲ್ಲಿ ಪದೇ ಪದೇ ಪೋಸ್ಟ್ ಹಾಕ್ತಾ ಇರ್ತಾರೆ, ಇದು ನನ್ನ ವಿದ್ಯಾರ್ಥಿಯ ಬರವಣಿಗೆ, ಇದು ನನ್ನ ಇತರ ವಿದ್ಯಾರ್ಥಿಗಳ ಹ್ಯಾಂಡ್ ರೈಟಿಂಗ್, ಅವ್ರ ಹೆಸರೆಲ್ಲ ಹಾಕ್ತಾರೆ, ಮತ್ತೆ ಇದು ನನ್ನ ಮಗಳ ಅಕ್ಷರ ಅಂತ. ಸೊ ನಾನು ಪ್ರತಿ ಸಲ ಇವರ ಪೋಸ್ಟ್ ನೋಡಿದಾಗ ನಂಗೆ ತುಂಬಾ ಆಸಕ್ತಿ ಹುಟ್ಟುತ್ತಾ ಇತ್ತು. ನಾನು ಕೇಳ್ಪಟ್ಟಿದ್ದೆ, ಆ, ಅಕ್ಷರಗಳನ್ನ ನೋಡೋದ್ರಿಂದ ಒಬ್ಬ ವ್ಯಕ್ತಿಯ ಪರ್ಸನಾಲಿಟಿಯನ್ನ ಕೂಡ ಗುರುತಿಸಬಹುದು ಅಂತ. ನನ್ನ ಮಾನಸ ಗುರುಗಳಾದ ಜಯಂತ್ ಕಾಯ್ಕಿಣಿ ಸರ್ ಒಂದು ಕತೆ ಹೇಳಿದ್ರು. ಕತೆ ಅಲ್ಲ, ಅವ್ರದ್ದೇ ಜೀವನದಲ್ಲಿ ನಡೆದಿರುವಂತದ್ದು. ಏನಂತಂದ್ರೆ, ಚಿಕ್ಕವರಿದ್ದಾಗ ಶಾಲೆಯಲ್ಲಿ ಮೇಷ್ಟ್ರು ಅವರಿಗೆ ಹೊಡಿತಿದ್ರಂತೆ. ಆಮೇಲೆ ಹೇಳ್ತಿದ್ರಂತೆ, ಉತ್ತರ ಬರ್ದಿದ್ದು ತಪ್ಪಾದ್ರೂ ಪರವಾಗಿಲ್ಲ, ಅಕ್ಷರ ಚೆನ್ನಾಗಿರ್ಬೇಕು ಅಂತ. ಸೊ ಹಾಗಾಗಿ ಅಕ್ಷರದಿಂದ ಬದುಕಿಗೆ ಏನೋ ಇದೆ. ಕಾಪಿ ರೈಟಿಂಗ್ ಹೇಗಿರ್ಬೇಕು, <laughs> ಈ ಸ್ಟೋರಿಯನ್ನ ಸ್ಪೆಷಲ್ ಆಗಿ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಕರು ನೋಡ್ಲೇಬೇಕು.
ಹ್ಯಾಂಡ್ ರೈಟಿಂಗ್ ಅನ್ನುವಂಥದ್ದು ಒಂದು ವೇ ಆಫ್ ರಿಟನ್ ಕಮ್ಯುನಿಕೇಶನ್. ಈಗ ಮಾತಾಡೋ ಮೂಲಕ ಓರಲ್ ಕಮ್ಯುನಿಕೇಶನ್ ಮಾಡ್ತೇವಲ್ಲ, ಹಾಗೆ ಬರವಣಿಗೆ ಅನ್ನೋದು ಒಂದು ಕಮ್ಯುನಿಕೇಶನ್ ಅನ್ನು ಮಾಧ್ಯಮ, ಅದು ಬರವಣಿಗೆ ಮೂಲಕ ಮಾಡ್ತೇವೆ. We write to read, ನಾವು ಬರೆಯೋದೇ ಓದ್ಲಿಕ್ಕೋಸ್ಕರ. ನಾನು ಓದ್ತೇನೋ ಇನ್ನೊಬ್ಬರಾದ್ರು ಓದ್ತಾರೋ ವಿಷಯ ಬೇರೆ. ಹಾಗೆ ಓದುವಂಥದ್ದು ಆ ಒಂದು ಬರವಣಿಗೆಗೆ ಹಾಗೆ ಚೆನ್ನಾಗಿ ಓದಿಸ್ಕೊಳ್ಳೋ ಸಾಮರ್ಥ್ಯ ಇದ್ದಷ್ಟು ಹೆಚ್ಚು ಸರಿಯಾಗಿ ಆ ಮೆಸೇಜ್ ಏನು ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಇರ್ತದೆ ನಮಗೆ, ಅದು ಚೆನ್ನಾಗಿ ಕಮ್ಯುನಿಕೇಟ್ ಆಗುತ್ತೆ ಒಂದು. ಮತ್ತೆ ಶಾಲೆ ವಿಷಯಕ್ಕೆ ಬಂದ್ರೆ, ಮಕ್ಕಳ ವಿಷಯಕ್ಕೆ ಬಂದ್ರೆ ನಿಮ್ಗೆ ಗೊತ್ತಿದೆ, ಈಗಿನ ಎಲ್ಲ ಪರೀಕ್ಷೆಗಳು ಬರವಣಿಗೆ ಮೇಲೆ ಆದ ನಿರ್ಧಾರಿತವಾಗ್ತದೆ. ಸಾಧ್ಯ ಆದಷ್ಟು ಏನಾಗುತ್ತೆ ಅಂದ್ರೆ, ಮಕ್ಕಳ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದ್ದಷ್ಟು ಅವರಿಗೆ ಚೆನ್ನಾಗಿ ಮಾರ್ಕ್ಸ್ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದು ಬಹಳ ಮುಖ್ಯ. ಮತ್ತೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದ್ದಷ್ಟು ನಮ್ಮ ಯೋಚನೆಗಳು ಸ್ಪಷ್ಟವಾಗಿರುತ್ತೆ ಅಂತ ಅರ್ಥ. ಅದು ನಮ್ಮ ಫಿಸಿಕಲ್ ರಿಫಾರ್ಮೇಶನ್ಗಳು ಕೂಡ ಹ್ಯಾಂಡ್ ರೈಟಿಂಗ್ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಮತ್ತೆ ನಮ್ಮ ಮೆಮೊರಿ ಇಂಪ್ರೂವ್ಮೆಂಟ್ ಇರ್ಬೋದು, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಕೆಪಾಸಿಟಿ ಹೆಚ್ಚಾಗ್ಲಿಕ್ಕೆ ಇರ್ಬೋದು, ಅದೆಲ್ಲವೂ ಕೂಡ ಹ್ಯಾಂಡ್ ರೈಟಿಂಗ್ ಮೂಲಕ ಚೆನ್ನಾಗಿರೋದ್ರ ಮೂಲಕ ಅದು ಹೆಚ್ಚು ಸರಿಯಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಹ್ಯಾಂಡ್ ರೈಟಿಂಗ್ ಅನ್ನೋದು ಸಾಮಾನ್ಯವಾಗಿ ಇತ್ತೀಚೆಗೆ ಏನ್ ಮಾಡ್ತೇವೆ, ಮೊಬೈಲ್ನಲ್ಲಿ ಹೆಚ್ಚು ಟೈಪ್ ಮಾಡ್ತೇವೆ, ಬರವಣಿಗೆ ಹೋಗೋದಿಲ್ಲ. ಆಗ ಏನಾಗುತ್ತೆ ಅಂದ್ರೆ, ಹ್ಯಾಂಡ್ ರೈಟಿಂಗ್ ನಲ್ಲಿ ಬ್ರೈನ್ ಎಂಗೇಜ್ಮೆಂಟ್ ಇರುತ್ತೆ. ಅದ್ರ ಮೂಲಕ ಬ್ರೈನ್ ನ ಸ್ಟಿಮ್ಯುಲೇಷನ್ ಆಗಿ ನಾವು ಹೆಚ್ಚು ಬೇರೆ ಬೇರೆ ಸ್ಕಿಲ್ಗಳು, ಸೈಕೋಮೋಟರ್ ಸ್ಕಿಲ್ ಇರ್ಬೋದು, ಫೈನ್ ಮೋಟರ್ ಸ್ಕಿಲ್ ಡೆವಲಪ್ ಮಾಡಲಿಕ್ಕೆಲ್ಲ ಹ್ಯಾಂಡ್ ರೈಟಿಂಗ್ ಮೂಲಕ ಸಾಧ್ಯ ಆಗುತ್ತೆ. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದ್ದಷ್ಟು ಆ ವ್ಯಕ್ತಿ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ. ನಾನು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದ್ರೆ ನನ್ನ ವಿದ್ಯಾರ್ಥಿಗೆ ನನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಗಿರುತ್ತೆ, ಅಥವಾ ಬೇರೆ ಯಾವುದೇ ಕ್ಷೇತ್ರಕ್ಕೆ ಕೆಲಸ ಮಾಡ್ತಿಲ್ಲಿ ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರುತ್ತೆ. ಕಮ್ಯುನಿಕೇಶನ್ ಚೆನ್ನಾಗಿ ಚೆನ್ನಾಗಿ ಆಗೋದ್ರಿಂದ ನನ್ನ ಪರ್ಫಾರ್ಮೆನ್ಸ್ ಚೆನ್ನಾಗಿ ಬರುತ್ತೆ. ಆದ್ರಿಂದ ಒಂದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಇರ್ಬೋ ಇರುವಂಥದ್ದು ಎಲ್ಲರಿಗೂ ಕೂಡ ಡಿಸೈರಬಲ್. ಅದು ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ. ಅದು ಕೆಲವು ಸಲ ಕೆಲವರಿಗೆ ಬೇರೆ ಬೇರೆ ಕಾರಣಗಳಿಗೆ ಆಗೋದಿಲ್ಲ ಅದು. ಆದರೆ ಆಗದೇ ಇರುವಂಥದ್ದು ಅದು ಹಾಗೆ ಇರಬೇಕಾಗಿಲ್ಲ, ಸಾಧ್ಯ ಇದೆ. ಎಲ್ಲಿ ಯಾವ ಹ್ಯಾಂಡ್ ರೈಟಿಂಗನ್ನು ಯಾವ ಏಜ್ನಲ್ಲಿ ಕೂಡ ಯಾವ ಹಂತದಲ್ಲಿ ಕೂಡ ಸರಿ ಮಾಡ್ಕೊಳ್ಳಿಕ್ಕೆ, ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಹಾಗಾದ್ರೆ ಒಳ್ಳೆ ಹ್ಯಾಂಡ್ ರೈಟಿಂಗ್ ನ ಲಕ್ಷಣಗಳು ಏನೇನು ಸರ್?
ಈಗ ಒಂದು ಒಳ್ಳೆ ಹ್ಯಾಂಡ್ ರೈಟಿಂಗ್ ಅಂದ್ರೆ ಅದಕ್ಕೊಂದು ಲೆಜಿಬಿಲಿಟಿ ಬೇಕು. It must be easy to read, quick to write and beautiful to look at. ಅಂದರೆ ಓದ್ಲಿಕ್ಕೆ ಸುಲಭ ಆಗಬೇಕು, ವೇಗವಾಗಿ ಬರೆಯುವ ಹಾಗಿರಬೇಕು, ಅದು ಅದಕ್ಕೊಂದು ಸಣ್ಣದು ಚಂದ ಇರಬೇಕು. ಹಾಗಿದ್ದಾಗ ಮಾತ್ರ ಒಂದು ಒಳ್ಳೆಯ ಚಂದದ ಹ್ಯಾಂಡ್ ರೈಟಿಂಗ್ ಅಂತ ಹೇಳಿ ಸಾಧ್ಯ ಆಗುತ್ತೆ. ಈ ಮೂರು ಇರಬೇಕಾದ್ರೆ ಕೆಲವು ವಿಷಯಗಳನ್ನು ನಾವು ಗಮನಿಸಬೇಕು ಒಂದು ಹ್ಯಾಂಡ್ ರೈಟಿಂಗ್ ಅಂದರೆ. ಸಾಮಾನ್ಯ ನಾವು ಒಬ್ಬ ಶಿಕ್ಷಕನಾಗಿ ನಾನು ಗಮನಿಸಿದ ಹಾಗೆ ಮಕ್ಕಳ ಹ್ಯಾಂಡ್ ರೈಟಿಂಗಿನ ಸರಿ ಅಥವಾ ತಿದ್ದುವಂಥ ಹಂತದಲ್ಲಿ ನಾನು ಕಂಡುಕೊಂಡ ವಿಚಾರಗಳಂದರೆ, ಸಾಮಾನ್ಯವಾಗಿ ಮಕ್ಕಳು ಅದರ ಸೈಜ್ನಲ್ಲಿ ಕೆಲವು ಸಲ ತಪ್ಪು ಮಾಡ್ತಾರೆ. ಅದು ಕನ್ನಡ ಇರಲಿ ಇಂಗ್ಲೀಷ್ ಇರಲಿ, ಅದಕ್ಕೆ ಅದರದಾದ ಸೈಜ್ ಇದೆ. ಅದು ಇಂಗ್ಲೀಷಿಗಂತ ಬಂದು ನಾನು ಇಂಗ್ಲೀಷ್ ಟೀಚರ್ ಆಗಿರೋದು ಇಂಗ್ಲೀಷಿನ ಉದಾಹರಣೆಗೆ ತಗೊಂಡು ಮಾತಾಡ್ತೇನೆ. ಇಂಗ್ಲೀಷ್ನಲ್ಲಿ ಅಷ್ಟೇ ಎಲ್ಲ ಅಕ್ಷರಗಳು ಒಂದೇ ಸೈಜ್ನಲ್ಲಿ ಇರೋದಿಲ್ಲ. ಅದೊಂದು ತ್ರೀ ಲೈನರ್ಸ್ ಅಕ್ಷರಗಳಿರ್ತವೆ, ಟೂ ಲೈನರ್ಸ್ ಅಕ್ಷರಗಳಿರ್ತವೆ. ಅದರಲ್ಲಿ three liners, bottom three liners, top three, ಈ ಥರ ಬೇರೆ ಬೇರೆ ಸೈಜ್ಗಳಲ್ಲಿ ಅಕ್ಷರಗಳನ್ನು ಬರೀತೇವೆ ನಾವು.
ಹ್ಮ್ ಹ್ಮ್
ಹಾಗೆ ಬರೆಯುವಾಗ ಏನಾಗುತ್ತೆ ಅಂದರೆ ಮಕ್ಕಳು ಎಲ್ಲವನ್ನು ಒಂದೇ ಸೈಜಲ್ಲಿ ಬರೆಯುವ ಸಾಧ್ಯತೆ ಇಲ್ಲ. ಇಲ್ಲಿ ನೋಡಿ, ಉದಾಹರಣೆಗೆ ನಿಮಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿಗ ನಿಮ್ಗೆ ಗಮನಿಸಬಹುದು, ಇಲ್ಲಿ ಮಕ್ಕಳ ತ್ರೀ ಲೈನರ್ಸ್ ಉದಾಹರಣೆ ಡಿ ಮತ್ತೆ ಎನ್ ಸೈಜ್ ಅನ್ನು ಒಂದೇ ಮಾಡಿದ್ದಾರೆ, ಹೌದಾ? ಈ ಜಿ ಅನ್ನು ಮೇಲೆ ಬರೆದಿದ್ದಾರೆ. ಅದು ಬೇರೆ ಕಾರಣ ಇದೆ, ಸೈಜ್ ಸಮಸ್ಯೆ ಅಲ್ಲ. ಅದು ಮಕ್ಕಳಿಗೆ ಯಾವ ಕಾಪಿ ಕಾಪಿಯಿಂದ ನೋಟ್ ಸಿಕ್ಸ್ ಬರುವಾಗ ಯಾವ ಲೈನ್ ಅಂತ ಕನ್ಫ್ಯೂಷನ್ ಇರೋದು ಹಂಗೆ ಬರೀತಾರೆ. ಮತ್ತೆ ಇಲ್ಲಿ ಗಮನಿಸಬೇಕು ನೋಡಿ, ವೈ ಮೇಲೆ ಬರೆದಿದ್ದಾರೆ, ಇದು ಓ ಸಣ್ಣದಾಗಿದೆ. ಈ ತರದಲ್ಲಿ ಆ ಸರಿಯಾದ ಸೈಜ್ ಇಲ್ಲದಿದ್ದಾಗ ಏನಾಗುತ್ತೆ, ಆ ಮಕ್ಕಳ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಹಾಳಾಗ್ತದೆ. ಮತ್ತೇನಾಗುತ್ತೆ ಕೇಳಿದ್ರೆ, ಸೈಜನ್ನು ತುಂಬಾ ಸಣ್ಣ ಮಾಡಿಬಿಡ್ತಾರೆ, ತುಂಬಾ ಚಿಕ್ಕದಂಗೆ ಬರೆದಿರ್ತಾರೆ. ಇದು ಎಲ್ಲಾ ರೀತಿಯಲ್ಲೂ ಎಲ್ಲ ಕ್ವಾಲಿಟಿ ಸಿ ಹ್ಯಾಂಡ್ ಈ ಅಕ್ಷ ಈ ಸಾಲಿಗಿದೆ, ಒಂದೇ ಸಮಸ್ಯೆ ಚಿಕ್ಕದಾಗಿರೋದು.
ಹ್ಮ್ ಹ್ಮ್
ಉಳಿದೆಲ್ಲ ಕ್ವಾಲಿಟಿ ಚೆನ್ನಾಗಿದೆ, ಸೈಜ್ ಶೇಪ್ ಎಲ್ಲ ಸರಿ ಇದೆ, ಸ್ಲ್ಯಾಂಡಿಂಗ್ ಎಲ್ಲ ಸರಿ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ತುಂಬಾ ದೊಡ್ಡದಾಗಿದೆ. ಕೆಲವು ಮಕ್ಕಳು ದೊಡ್ಡ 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 ಬರೀತಾರೆ, ಅದು ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ, ಲೆಜಿಬಿಲಿಟಿ ಅದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಇಲ್ಲಿ ನೋಡಿ, ಇದು ಹೈಟ್ ಮತ್ತೆ ಅದರ ವಿಡ್ತ್, ಇದಕ್ಕೆ ಪ್ರಪೋರ್ಷನೇಟ್ ಆಗಿ ಅದು ಸರಿ ಚೆನ್ನಾಗಿಲ್ಲ.
ಹ್ಮ್
ಈ ಈ ಹೈಟಿಗೆ ಇಷ್ಟು ತುಂಬಾ ಅಗಲ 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 ಮಾಡಿ ಬರೆಯುವಂಥದ್ದು, ಅಕ್ಷರ ಎಳೆದು ಎಳೆದು ಬರೆಯುವಂಥದ್ದು. ಇದಿಷ್ಟು ಆಕ್ಚುಲಿ ಈ ಹೈಟಿಗೆ ಅದರ ಅಗಲ ಜಾಸ್ತಿ ಆಯಿತು. ಈ ತರದಲ್ಲಿ ಮಕ್ಕಳು ಅಗಲ ಅಗಲ ಮಾಡಿ ಬರುವಂಥ ಈ ಪ್ರಾಕ್ಟೀಸ್ಗಳನ್ನು ನಾನು ಗಮನಿಸಿದ್ದೇನೆ. ಇದೆಲ್ಲವೂ ಕೂಡ ಸೈಜಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಪ್ರಾಬ್ಲಮ್ಗಳಾಗ್ತದೆ ಮಕ್ಕಳಿಗೆ. ಇನ್ನು ಇಲ್ಲಿ ಮತ್ತೆ ಇಲ್ಲಿ ಗಮನಿಸ್ಬೋದು ನೋಡಿ, ಇದು ಇದ್ರಲ್ಲಿ ನೋಡಿ, ಇದ್ರಲ್ಲಿ ನೋಡಿ ಸೈಜು ಸಾಮಾನ್ಯವಾಗಿ ಈ ಥರದಲ್ಲಿ ಹ್ಯಾಂಡ್ ರೈಟಿಂಗ್ ಈ ಥರದಲ್ಲಿ ಬರಬೇಕು, ಒಂದೇ ಥರದಲ್ಲಿ ಬರಬೇಕು. ಇದನ್ನು ನಾವು ಆ ಬ್ಲ್ಯಾಂಕ್ ಶೀಟಲ್ಲಿ ಬರೆದಾಗಲೂ ಕೂಡ ಸರಿ ಬರಬೇಕು. ನಂತರ ನಾನು ತೋರಿಸ್ತೇನೆ ಆ ವಿಷಯವನ್ನು, ನಂತರ ಹೇಳ್ತೇನೆ. ಈಗ ಸೈಜ್ ಆದ ನಂತರ ಶೇಪ್ ಕೂಡ ಬಹಳ ಮುಖ್ಯ. ನಾವೀಗ ಸಾಮಾನ್ಯವಾಗಿ ಏನ್ ಮಾಡ್ತೇವೆ, ಒಂದು ಇಂಗ್ಲಿಷ್ನಲ್ಲಿ italic style of handwriting ಬರೀತೇವೆ. ಬೇರೆ ಬೇರೆ ಅಕ್ಷರದ ವಿಧಾನಕ್ಕೆ ಬೇರೆ ಬೇರೆ ಶೇಪ್ ಇರ್ತದೆ.
ಹ್ಮ್
ಇಟಾಲಿಕ್ ನಲ್ಲಿ ಹೋದ್ರೆ ಅಷ್ಟೇ, ಒಂದು ನಿರ್ದಿಷ್ಟವಾಗಿ ಒಂದು ಅಕ್ಷರವನ್ನು ಹೇಗೆ ಆರಂಭಿಸಬೇಕು, ಹೇಗೆ ಮೂವ್ ಮಾಡಬೇಕು, ಹೇಗೆ ಕೊನೆಗೊಳಿಸಬೇಕು ಅನ್ನೋ ನಿರ್ದಿಷ್ಟವಾದ ಗೈಡ್ಲೈನ್ಸ್ ಇದೆ. ಅದ್ರ ಪ್ರಕಾರವಾಗಿ ಶೇಪ್ ಬರಿಬೇಕಾಗುತ್ತೆ. ಮತ್ತೇನಾಗುತ್ತೆ ಅಂದ್ರೆ, ಕೆಲವು ಸಲ ನಾವು ಗಮನಿಸುವಾಗ ಮಕ್ಕಳು ಬರೆಯುವಾಗ ಒಂದು ಟೆಕ್ಸ್ಟ್ ನಲ್ಲಿ, ಒಂದು ಪೇಜ್ ನಲ್ಲಿ ಪ್ರಾರಂಭದಲ್ಲಿ ಇದ್ದಂತ ಶೇಪ್ ಕೊನೆ ಕೊನೆಗೆ ಹೋಗುವಾಗ ಶೇಪ್ ಬೇರೆ ಆಗಿರುತ್ತೆ. ಇಲ್ಲಿ ಬರದ ಮೊದಲ ಲೈನಲ್ಲಿ ಬರದ ಎ, ಕೊನೆಗೆ ಬರದ ಎ ಒಂದೇ ತರ ಇರಬೇಕು.
ಹ, ಹ.
ಅದು ಚೇಂಜ್ ಆದ್ರೆ ಅದು ಅಕ್ಷರದ ಬ್ಯೂಟಿ ಹೋಯ್ತು, ಕ್ಲಾರಿಟಿ ಹೋಯ್ತು. ಅದು ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಮಕ್ಕಳ ಅಟೆನ್ಷನ್ ವೀಕ್ ಆಗ್ತಾ ಹೋಗುವಂಥದ್ದು ಇರ್ಬೋದು, ಬೇರೆ ಬೇರೆ ಕಾರಣಗಳಿವೆ. ಅದೇನೇ ಇದ್ರೂ ಕೂಡ ಚೆನ್ನಾಗಿರ್ಬೇಕಾದ್ರೆ ಶೇಪ್ ಕೂಡ ಒಂದು ಕನ್ಸಿಸ್ಟೆಂಟ್ ಆಗಿ ಫ್ಲೋ ಆಗ್ಬೇಕು ಥ್ರೂ ಔಟ್ the text.
ಹ್ಮ್
ಅದು ಚೆನ್ನಾಗಿ ಹೋದ್ರೆ ಮಾತ್ರ ಚೆನ್ನಾಗಿರುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ಏನಂದ್ರೆ ಸ್ಲ್ಯಾಂಟಿಂಗ್. ಸಾಮಾನ್ಯವಾಗಿ ನಾವು ಆ, ಸ್ವಲ್ಪ ಬಲಕ್ಕೆ ಸ್ಲ್ಯಾಂಟ್ ಮಾಡಿ ಬರೀತೇವೆ. ಯಾಕಂದ್ರೆ ನಾವು ಎಲ್ಲ ನಾವು ಬರೆಯುವುದು ಎಡದಿಂದ ಬಲಕ್ಕೆ ಬರ್ಕೊಂಡು ಹೋಗ್ತೇವೆ. ಹಾಗೆ ಬರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆ ಸ್ಪೀಡು, ಬರವಣಿಗೆ ಸ್ಪೀಡನ್ನು ಅನುಕೂಲಿಸ್ಲಿಕ್ಕೋಸ್ಕರ ಲೆಫ್ಟ್ ಟು ರೈಟ್ ಹೋಗುವಾಗ ಸ್ವಲ್ಪ ಬಲಕ್ಕೆ ಸ್ಲ್ಯಾಂಟ್ ಮಾಡ್ತೇವೆ. ಆಗ ಏನಾಗುತ್ತೆ, ಕೆಲವು ಸಲ ನನಗೆ ಮಕ್ಕಳು ಗಮನಿಸಿದಾಗೆ ಸ್ಲ್ಯಾಂಟ್ ಮಾಡ್ತಾರೆ ಸರಿ, ತೀರಾ ಜಾಸ್ತಿ ಸ್ಲ್ಯಾಂಟ್ ಮಾಡ್ತಾರೆ. ತೀರಾ ಅಂದ್ರೆ ಅದು ಸ್ಲೀಪಿಂಗ್ ಅಂತ ನೀನು ಇಲ್ಲಿ ಇಲ್ಲಿ ಗಮನಿಸಬಹುದು ನೋಡಿ. ಇಲ್ಲಿ ಸ್ಲ್ಯಾಂಟಿಂಗ್ ನಲ್ಲಿ ಇಲ್ಲಿ ಏನಾಗಿದೆ, ಇದು ಅಕ್ಷರ ಚಂದ ಇದೆ, ಅಂದ್ರೆ ಅದರ ಸೈಜು ಶೇಪ್ ಎಲ್ಲ ಸರಿ ಇದೆ. ಸ್ಲ್ಯಾಂಟಿಂಗ್ ಮಾಡುವ ಸ್ವಲ್ಪ ಜಾಸ್ತಿ ಆಯ್ತು ಇದು. ಇದು ಈ ತರದಲ್ಲೇ ಇಡೀ ಟೆಕ್ಸ್ಟ್ ಬರೋ ಇಡೀ ಪೇಜ್ ಬರ್ಕೊಂಡು ಹೋದ್ರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಜಾಸ್ತಿ ಆಯ್ತು ಸ್ಲ್ಯಾಂಟಿಂಗ್.
ಹ್ಮ್ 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 ಹ್ಮ್
ಇಲ್ಲಿ ಏನಾಗಿದೆ, ಲೆಫ್ಟ್ ಸ್ಲ್ಯಾಂಟ್ ಆಗಿದೆ. ಲೆಫ್ಟ್ ಸ್ಲ್ಯಾಂಟ್ ಆಗ್ಲೇಬಾರ್ದು, ಅದು ನಮ್ಮ ಸ್ಪೀಡ್ ಅನ್ನ ಸ್ಲೋ ಮಾಡ್ತದೆ ಮತ್ತು ಅದು ಸೈಕಲಾಜಿಕಲಿ ಸೌಂಡ್ ಕೂಡ ಅಲ್ಲ. ನಿಮಗೆ ಸ್ಲ್ಯಾಂಟ್ ಮಾಡ್ಲಿಕ್ಕೆ ಆಗುದಿಲ್ವಾ, ಸ್ಟ್ರೈಟ್ ಬರೀರಿ, ಪರವಾಗಿಲ್ಲ, ಸ್ಟ್ರೈಟ್ ಬರಿಬಹುದು. ಆದ್ರೆ ಲೆಫ್ಟ್ ಸ್ಲ್ಯಾಂಟ್ ಇದು ನೋಡಿ, ಇದು ಸ್ಟ್ರೈಟ್ ಇದೆ, ಆಲ್ಮೋಸ್ಟ್ ಸ್ಟ್ರೈಟ್ ಇದೆ, ಇದು ಸ್ಟ್ರೈಟ್ ಬರಿಬಹುದು.
ಹ್ಮ್
ಲೆಫ್ಟ್ ಸ್ಲ್ಯಾಂಟ್ ಮಾಡೋದು ಐಡಿಯಾ ಐಡಿಯಲ್ ಅಲ್ಲ.
ಕರೆಕ್ಟ್.
ಇನ್ನು ಇಲ್ಲಿ ನೋಡಿ, ಇಲ್ಲಿ ಸ್ಲ್ಯಾಂಟಿಂಗ್ ಇದೆ. ಏನಾಗಿದೆ ಸ್ಲ್ಯಾಂಟಿಂಗ್ ನಲ್ಲಿ ನಿಮ್ಗೆ ಗಮನಿಸಬಹುದು, ಚೇಂಜಿಂಗ್ ಸ್ಲ್ಯಾಂಟಿಂಗ್, ಅನ್ಈವನ್ ಸ್ಲ್ಯಾಂಟಿಂಗ್ ಆಗಿದೆ. ಇಲ್ಲಿ ಬಲಗಡೆ ವಾಲ್ಕೊಂಡಿದೆ, ಇದು ಬಲಗಡೆ, ಇದು ಎಡಗಡೆ ವಾಲ್ಕೊಂಡಿದೆ, ಇದು ಕೆಲವುದು ಸ್ಟ್ರೈಟ್ ಇದೆ, ಕೆಲವು ಈ ತರ ಹೋದಾಗ ಅದರ ಬ್ಯೂಟಿ ಹಾಳಾಗುತ್ತೆ, ಮತ್ತೆ ಕ್ಲಾರಿಟಿ ಕೂಡ ಹಾಳಾಗುತ್ತೆ, ಅಕ್ಷರನ್ನು ಓದ್ಬೇಕು ಅನಿಸೋದಿಲ್ಲ ಅದನ್ನ.
ಕೆಲವು ಸ್ಟ್ರೈಟ್ ಇದೆ. ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ನೋಡಿ, ಇದರಲ್ಲಿ ಸ್ಲ್ಯಾಂಟಿಂಗ್ ಇದೆ, ಎಲ್ಲೋದು ರೈಟ್ ಸ್ಲ್ಯಾಂಟಿಂಗ್ ಸರಿ ಇದೆ, ಆದ್ರೆ ಇಲ್ಲಿ ಇದ್ದ ರೈಟ್ ಸ್ಲ್ಯಾಂಟಿಂಗಿಗೂ ಈ ಅಕ್ಷರದ ಸ್ಲ್ಯಾಂಟಿಂಗ್ ವ್ಯತ್ಯಾಸ ಇದೆ. ಇಲ್ಲಿ ಇನ್ನೂ ಜಾಸ್ತಿ ಆಯ್ತು, ಒಂದೊಂದು ಅಕ್ಷರಕ್ಕೆ ಒಂದೊಂದು ತರ ಸ್ಲ್ಯಾಂಟಿಂಗ್ ಆಗ್ತದೆ.
ಹ್ಮ್ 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 ಹ್ಮ್
ಹಾಗೂ ಆಗ್ಬಾರ್ದು. ಒಂದು ಸ್ಟ್ರೈಟ್ಗಿಂತ ಸ್ವಲ್ಪ ಬಲಕ್ಕೆ ವಾಲ್ಕೊಂಡಿದ್ದ ರೀತಿಯಲ್ಲಿ ಸ್ಲ್ಯಾಂಟಿಂಗ್, ಉದಾಹರಣೆಗೆ ಇದು ಸ್ಟ್ರೈಟ್ ಆದ್ರೆ ಸ್ವಲ್ಪ ಇಷ್ಟು ಸಾಕು, ಆ ತರದಲ್ಲಿ ಹೋದ್ರೆ ಸ್ಲ್ಯಾಂಟಿಂಗ್ ಚೆನ್ನಾಗಿರುತ್ತೆ, ಸ್ವಲ್ಪ ಬಲಕ್ಕೆ.
ಹ್ಮ್ ಹ್ಮ್ ಕರೆಕ್ಟ್.
ಇನ್ನೊಂದು spacing between the letters in a word, spacing between the letters in a word, spacing between the words in a sentence and spacing between the lines ಬಹಳ ಮುಖ್ಯ, ಬಹಳ ಮುಖ್ಯ.
hmm hmm ಅದು ತುಂಬಾ ಮುಖ್ಯ. ಹಾ
ಅದೀಗ ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ, ಸ್ಲ್ಯಾಂಟಿಂಗ್ ಸರಿ ಇದೆ, ಸ್ಪೇಸಿಂಗ್ ನೋಡಿ, ಪ್ರತಿ ವರ್ಡ್ ನೋಡಿ ಸ್ಪೇಸಿಂಗ್ ನೋಡಿ ತುಂಬಾ ಚಿಕ್ಕದಾಯ್ತು.
ಹ್ಮ್ ಹೌದು,
ಹೀಗಿದ್ದಾಗ ಅಕ್ಷರಗಳ ರಾಶಿ ಆಗದಾಗ ಅನ್ಸುತ್ತೆ, ಅದು ಕ್ಲಮ್ಸಿಯಾಗಿ ಕಾಣಿಸುತ್ತೆ, ಕ್ಲಾರಿಟಿ ಇರೋದಿಲ್ಲ.
ಸಾಕಷ್ಟು ಸ್ಪೇಸ್ ಇಲ್ಲ. ಕರೆಕ್ಟ್. ಹ್ಮ್
ಹಾಗಂತ ತಿಳ್ಕೊಂಡು ಈ ತರನು ಬರೀಬಾರದು, ತುಂಬಾ ತೀರಾ ಗ್ಯಾಪ್ ಅನ್ನು ಕೂಡ ಇಡಬಾರ್ದು.
ತುಂಬಾ ಸ್ಪೇಸ್.
ಈ ತರದ ಬರೆದು ಕೂಡ ಅದು ಒಂದು ವಾಕ್ಯನ ಬರೆದ ಹಂಗೆ ಇರೋದಿಲ್ಲ, ಬೇರೆ ಬೇರೆ ಇಂಡಿವಿಜುವಲ್ ವರ್ಡ್ಸ್ಗಳನ್ನ ಬರೆದಾಗ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಾಗಿದೆ, ಸ್ಪೇಸಿಂಗ್ ಅನ್ಈವನ್ ಆಗಿದೆ, ಯೂನಿಫಾರ್ಮ್ ಆಗಿಲ್ಲ. ಈ ಶಬ್ದ ಮತ್ತು ಈ ಶಬ್ದಕ್ಕಿರುವ ಸ್ಪೇಸಿಂಗ್ ವ್ಯತ್ಯಾಸ ಇದೆ, ಈ ಶಬ್ದಕ್ಕೆ ಈ ಶಬ್ದಕ್ಕೆ ವ್ಯತ್ಯಾಸ ಸ್ಪೇಸಿಂಗ್ ವ್ಯತ್ಯಾಸ ಇದೆ. ಎಲ್ಲ throughout the text, across the text spacing ಪ್ರತಿ ಶಬ್ದ ನಡುವೆ ಕೂಡ ಸಾಮಾನ್ಯವಾಗಿ ಒಂದು ಅಥವಾ ಒಂದೂವರೆ ಅಕ್ಷರ ಇರುವಷ್ಟು ಸ್ಪೇಸಿಂಗ್ ಇದ್ರೆ ಸಾಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಸ್ಪೇಸಿಂಗ್ ಇದ್ರೆ ಅದು ಚೆನ್ನಾಗಿರೋದಿಲ್ಲ. ಇನ್ನೊಂದು ನಾನು ಗಮನಿಸ್ತೇನೆ, ನಾನು ಹೇಳಿ ತೋರಿಸ್ತೇನೆ ಇಲ್ಲಿ ಈಗ. ಆ, ಕೆಲವು ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಹೀಗೆ ಬರೀತಾರೆ, ಹೀಗೆ ಬರೀತಾರೆ. ಇಲ್ಲಿ ಏನಾಗಿದೆ, Spacing between the letters in a word ಹೀಗಾಗಬಾರ್ದು.
ಹ್ಮ್
ಅದು ಕೂಡ ಎರಡು ಮೂರು ತುಂಬ ಶಬ್ದಗಳು ಬರ್ಕೊಂಡು ಹೋದಾಗ ಎಲ್ಲ ಎ ಬಿ ಸಿ ಡಿ ಬರ್ಕೊಂಡು ಹೋದಾಗ ಇಂಡಿವಿಜುವಲ್ ಲೆಟರ್ಸ್ ಬರ್ದಂಗೆ ಇರ್ತದೆ. ಸ್ಪೇಸ್ ಒಂದು ಶಬ್ದದಲ್ಲಿರೋ ಸ್ಪೇಸಿಂಗ್, ಅಕ್ಷರಗಳ ಸ್ಪೇಸಿಂಗ್ ಹತ್ರ ಹತ್ರ ಇರಬೇಕು, ಟಚ್ ಆಗಬಾರ್ದು. ಈ ಥರ ನೋಡಿ, ಹತ್ರ ಹತ್ರನೇ ಇದೆ, ಟಚ್ ಆಗಬಾರ್ದು ಅಷ್ಟೇ. ಈ ಥರದ್ದು ಕೂಡ ಸಮಸ್ಯೆಗಳು ಮಕ್ಕಳು ಗಮನಿಸಿ. ಇದೆಲ್ಲ ಬಹಳ ಸೂಕ್ಷ್ಮ ಗಮನಿಸಬೇಕಾದ ಅಂಶಗಳು. ಶಿಕ್ಷಕರು ಇದನ್ನು ಗಮನಿಸಬೇಕು, ಮಕ್ಕಳು ಇನಿಷಿಯಲ್ ಹಂತದಲ್ಲಿ ಇದು ಗಮನಿಸಬೇಕು, ಇದನ್ನು ಸ್ಲ್ಯಾಂಟಿಂಗ್ ವಿಷಯ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಮುಖ್ಯವಾದ ಅಂಶ ಅಂದ್ರೆ ಮಕ್ಕಳು ಏನ್ ಮಾಡ್ತಾರೆ ಅಂದ್ರೆ ಪೆನ್ನನ್ನು ತುಂಬಾ ಪ್ರೆಷರ್ ಹಾಕಿ ಒತ್ತಿ ಬರೀತಾರೆ. ಅದು ಕೂಡ ಒಳ್ಳೆ ಪ್ರಾಕ್ಟೀಸ್ ಅಲ್ಲ, ಅದು ಕೂಡ ಸ್ಪೀಡನ್ನು ಕಟ್ ಮಾಡುತ್ತೆ.
ಹ್ಮ್
ಒಂದ್ ಎರಡ್ ಮೂರು ಪೇಜ್ ಹಿಂದೆ ತೆಗೆದು ನೋಡೋದು ಕೂಡ ಅದರ ಅಚ್ಚು ಕಾಣಿಸುತ್ತೆ.
ಮೂರ್ ಮೂರ್ ಪೇಜಿಗೆ ಕಾಣ್ತಿರುತ್ತೆ.
ಆ ಥರ ಪೆನ್ನು ಪ್ರೆಷರ್ ತುಂಬಾ ಪ್ರೆಷರ್ ಹಾಕಿ ಬರೆಯುವಂಥದ್ದು. ಅಥವಾ ಕೆಲವು ಹಾಕ್ಸೋದ್ರ ಮೇಲೆ ಮೇಲೆ ಬರೀತಾರೆ, ತುಂಬಾ ಲೈನ್ಸ್ ಎಲ್ಲ ಶೇಕಿ ಆಗಿರ್ತವೆ, ಅಕ್ಷರಗಳನ್ನು ಕಂಪ್ಲೀಟ್ ಮಾಡೋದು ಆ ಥರನೂ ಆಗಬಾರ್ದು. ಇನ್ನೊಂದೇನು ಮಾಡ್ತಾರೆ ಅಂದ್ರೆ ಮಕ್ಕಳು ಅಕ್ಷರ ಹ್ಯಾಂಡ್ ರೈಟಿಂಗ್ ಸಿಂಪಲ್ ಇದ್ದಷ್ಟು ಚಂದ, ಅದಕ್ಕೆ ಡೆಕೋರೇಷನ್ ಮಾಡ್ಲಿಕ್ಕೆ ಹೋಗಬಾರ್ದು. ಕೆಲವು ಏನು ಮಾಡ್ತಾರೆ ಗೊತ್ತಾ, ಅದಕ್ಕೆಲ್ಲ ಫ್ಲರಿಶಿಂಗ್ ಲೈನ್ಸ್ ಮಾಡೋದು, ಲೂಪ್ಸ್ ಎಲ್ಲ ಕ್ರಿಯೇಟ್ ಮಾಡೋದು, ಅಥವಾ ಫ್ಯಾನ್ಸಿಯಾಗಿ ಬರೀಲಿಕ್ಕೆಲ್ಲ ಹೋಗ್ತಾರೆ. ಅಕ್ಷರ ಚಂದ ಮಾಡ್ಬೇಕು. ಹಾಗೆ ಮಾಡ್ಲಿಕ್ಕೆ ಹೋದಾಗ ಏನಾಗುತ್ತೆ, ನೋಡ್ಲಿಕ್ಕೇನೋ ಚಂದ ಕಾಣಿಸುತ್ತೆ, ಲೆಜಿಬಿಲಿಟಿಯನ್ನು ಕಳ್ಕೊಳ್ಳುತ್ತೆ, ಅದು ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಯಾವ ಅಕ್ಷರ ಅಂತ ಗೊತ್ತಾಗೋದಿಲ್ಲ. ಅದು ಕೂಡ ಸಿಂಪಲ್ ಆಗಿದ್ದಷ್ಟು ಚೆನ್ನಾಗಿರುತ್ತೆ. ಮತ್ತೆ ಪೆನ್ ಲಿಫ್ಟ್ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಅಕ್ಷರ ಒಂದೊಂದು ಅಕ್ಷರ ಬರೋದು ಪೆನ್ ಲಿಫ್ಟ್ ಮಾಡುವಂಥದ್ದು ಇದರ ಪ್ರಾಕ್ಟೀಸ್ ಮಕ್ಕಳಿಗೆ. ಕಾಪಿ ಮಾಡುವಾಗ ಒಂದೊಂದು ಅಕ್ಷರ ನೋಡಿ ಕಾಪಿ ಮಾಡ್ತದ್ದು ಆಗಬಾರ್ದು. ಇಡೀ ವರ್ಡನ್ನು ಓದ್ಕೊಂಡು ಅಥವಾ ಎರಡು ಮೂರು ವರ್ಡ್ ಓದ್ಕೊಂಡು ಒಂದೇ ಸಲ ಬರೆಯುವಂಥ ಪ್ರಾಕ್ಟೀಸ್ ಮಾಡೋದು ಒಳ್ಳೆಯದು. ಮತ್ತೆ ಸ್ಪೀಡಿಗೋಸ್ಕರ ನಾವು ನೆಕ್ಸ್ಟ್ ಹಂತದಲ್ಲಿ ಏನು ಮಾಡ್ತೇವೆ, ಇಂಡಿವಿಜುವಲ್ ಲೆಟರ್ ಕಲಿಸಿದ ಮೇಲೆ ಜಾಯ್ನಿಂಗ್ ಮಾಡ್ಲಿಕ್ಕೆ ಹೋಗ್ತೇವೆ. ಒಂದೊಂದು ಇದರಲ್ಲಿ ಕೂಡ ಜಾಯ್ನಿಂಗ್ ಲೆಟರ್ ಮಾಡ್ಕೊಂಡು ಹೋದಾಗ ಸ್ಪೀಡ್ ಬರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಬರವಣಿಗೆ ಮಾಡುವಾಗ ಮಕ್ಳು ಏನು ಮಾಡ್ಬೇಕಂದ್ರೆ ಅದು ಸಿಟ್ಟಿಂಗ್ ಪೋಸ್ಚರ್ ಕೂಡ ಬಹಳ ಮುಖ್ಯ ಆಗುತ್ತೆ. ಕೆಲವು ಸಲ ಮಕ್ಳು ಏನು ಮಾಡ್ತಾರೆ ಅಂದ್ರೆ ಹೀಗೆ ಪುಸ್ತ ಇದು ಟೇಬಲ್ ಮೇಲೆ ಮಲ್ಕೊಂಡು ಹೀಗೆ ಫುಲ್ ಬಾಡಿ ಪ್ರೆಷರ್ ಹಾಕಿ ಬರೀತಾರೆ, ಅಥವಾ ಹೀಗೆ ತಿರ್ಸಿಟ್ಕೊಂಡು ಹೀಗೆಲ್ಲ ಮಾಡೋದು, ಮಲ್ಕೊಂಡು ಬರೆಯೋದು, ಅಥವಾ ಕೂತ್ಕೊಂಡಲ್ಲೇ ಕಂಪ್ಲೀಟ್ ಆಗಿ ನೆಲದ ಮೇಲೆ ಹೊರಗೆ ಬರೀ, ಈ ಥರದೆಲ್ಲ ಮಾಡೋದು ಅಷ್ಟು ಒಳ್ಳೆ ಪ್ರಾಕ್ಟೀಸ್ ಅಲ್ಲ. ಈ ಥರ ಒಂದು ಸಣ್ಣ ಮೇಜ್ ಇದ್ದರೆ ಈ ಥರದಲ್ಲಿ ಸ್ಟ್ರೈಟ್ ಕಾಲನ್ನು ಸರಿಯಾಗಿ ನೆಲಕ್ಕೆ ಊರ್ಕೊಂಡು ಅದು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಹೆಲ್ಪ್ ಮಾಡುತ್ತೆ. ಇದು ಸ್ವಲ್ಪ slightly lean lean over to the table, ಆ ಥರ ಸ್ವಲ್ಪ ಲೀನ್ ಆಗಿ ಇದು ಸರಿಯಾದ ಪೋಸ್ಚರ್ ಇದು. ಮತ್ತೆ ಪೇಪರ್ನ ಪ್ಲೇಸ್ಮೆಂಟ್ ಪೇಪರ್ ಕೂಡ ಬಹಳ ಮುಖ್ಯ ಆಗುತ್ತೆ. ಕೆಲವು ಸಲ ಏನಾಗುತ್ತೆ, ಮಕ್ಕಳು ಹೀಗೆ ತಿರ್ಸಿಟ್ಕೊಳ್ತಾರೆ, ಈಗ ನಾ ಬರೆಯೋದು ಇಲ್ಲಿ, ತಿರ್ಸ್ಕೊಳ್ಳೋದು ಹೀಗೆ, ಆಗ ಏನ್ ಮಾಡ್ಬೇಕು, ಹೀಗೆ ಮಾಡಿ ಬರೀತಾರೆ, ಇಡೀ ಬಾಡಿಯನ್ನು ತಿರ್ಸ್ಕೊಂಡು ಬರೀತಾರೆ, ಮಲ್ಕೊಂಡು ಹೀಗೆ ಮಾಡಿ ಬರೀ, ಇದೆಲ್ಲ ಪ್ರಾಕ್ಟೀಸ್ ನಾನು ಗಮನಿಸಿರುವುದು. ಸ್ವಲ್ಪ ಲೆಫ್ಟ್ ಈ ಥರದಲ್ಲಿ ಪೇ ಪೇಪರ್ ಹಿಡ್ಕೊಂಡು ಒಂದು ಎಡಗೈಯಲ್ಲಿ ಪೇಪರ್ ಹಿಡ್ಕೊಂಡು ಬಲಗೈಯಲ್ಲಿ ಸ್ವಲ್ಪ ಶೇಕ್ ಆಗದ ಹಾಗೆ ಇದು ಈ ಥರ ಬರ್ಕೊಂಡು ಹೋಗ್ತಾರೆ ಪ್ರಾಕ್ಟೀಸ್. ಇನ್ನೊಂದು ನಾನು ಗಮನಿಸಿದ, ನನ್ನ ಸರ್ವಿಸ್ ಗಮನಿಸಿದ, ಶಿಕ್ಷಕನಾಗಿ ಸರ್ವಿಸ್ ಗಮನಿಸಿದ ಹಾಗೆ ಮಕ್ಕಳು ಪೆನ್ನನ್ನು ಹಿಡ್ಕೊಳ್ಳೋ ಬೇರೆ ಬೇರೆ ವಿಧಾನ ಇದೆ.
ಬೇರೆ ಬೇರೆ ಥರದ ರಾಂಗ್ ಪ್ರಾಕ್ಟೀಸ್ಗಳು
ಯಾವ ತರ ಹಿಡಿತಾರೆ ಸರ್ ಯೂಶುವಲಿ?
ಸಾಮಾನ್ಯವಾಗಿ ಎಲ್ಲ ಸಾಮಾನ್ಯ ಹಿಡಬೇಕಾದ ಹೇಗೆ ಕೇಳಿದ್ರೆ, ಫೋರ್ ಫಿಂಗರ್ ಮತ್ತು ಥಂಬ್ ಎರಡು ಸೇರಿಸಿ ಹೀಗೆ ಇಟ್ಕೊಳ್ತೇವೆ ನಾವು. ಈ ಮಿಡ್ಲ್ ಫಿಂಗರ್ ಅದಕ್ಕೆ ಆ ಪೆನ್ ಅದ್ರ ಮೇಲೆ ರೆಸ್ಟ್ ಆಗಬೇಕು, ಮಿಡ್ಲ್ ಫಿಂಗರ್ ರೆಸ್ಟ್ ಆಗಬೇಕು. ಹೀಗೆ ಬರೀತಿ ಹೀಗೆ ಇಟ್ಕೊಳ್ತೇವೆ ನಾವು ಸಾಮಾನ್ಯ. ಈ ಭಾಗ ನೆಲಕ್ಕೆ ಊರಿರ್ಬೇಕು, ಅದು ಪೇಪರ್ ಮೇಲೆ ಊರಿರ್ಬೇಕು. ಈ ಪೋಸ್ಚರಲ್ಲಿ ಬರಿತೇವೆ ನಾವು ಸಾಮಾನ್ಯವಾಗಿ. ಉಳಿದ ಎರಡು ಫಿಂಗರ್ಗಳು ತುಂಬ ಕರ್ಲ್ ಮಾಡಬೇಕಾಗಿಲ್ಲ, ಸ್ವಲ್ಪ ಫ್ರೀ ಆಗಿ ಇಟ್ಕೊಳ್ಬೇಕು. ಅದನ್ನ ಗ್ರಿಪ್ಪನ್ನು ಪೆನ್ನನ್ನು ಕೂಡ ತುಂಬ ಒತ್ತಿ ಹಿಡಿಬೇಕಾಗಿಲ್ಲ, ಸ್ವಲ್ಪ ಸಾಧಾರಣ ಗ್ರಿಪ್ ಇದ್ರೆ ಸಾಕಾಗುತ್ತೆ. ಈಗ ಅದು ಫ್ರೀ ಕಂಫರ್ಟೇಬಲ್ ಆಗಿ ಫ್ರೀ ಮೂವ್ಮೆಂಟ್ ಆಗೋ ರೀತಿಯಲ್ಲಿ ಇರಬೇಕು. ಈ ಥರದಲ್ಲಿ ಇರಬೇಕು. ನಾನು ಗಮನಿಸಿದ ಮಕ್ಕಳು ಏನು ಮಾಡ್ತಾರೆ ಗೊತ್ತಾ, ಕೆಲವು ಸಲ ಹೀಗೆ ಪೆನ್ ಹೀಗೆ ಹಿಡಿತಾರೆ, ಹೀಗೆ ಬರೀತಾರೆ, ಈ ಥರ ಹಿಡ್ಕೊಳ್ತಾರೆ. ಅಥವಾ ಹೀಗೆ ಹಿಡ್ಕೊಂಡು ಬರೆಯೋ ಮಕ್ಕಳು ನೋಡಿದ್ದೇನೆ, ಈ ಥರ ಹಿಡ್ಕೊಂಡು ಬರೆಯೋ. ಮತ್ತೆ ಏನಾಗುತ್ತೆ ಕೇಳಿದ್ರೆ, ಎಷ್ಟೋ ಸಲ ಅದು ಪ್ರೈಮರಿ ಪಾಸ್ ಆಗಿ ಹೈಸ್ಕೂಲಿಗೆ ಹೋಗೋವರೆಗೆ ಆ ಪ್ರಾಕ್ಟೀಸ್ ಇರುತ್ತೆ. ಇಲ್ಲ ಅದು ಏನಾಗ ಏನು ಕಾ ಸೂಚಿಸುತ್ತಂದ್ರೆ, ನಾವು ಮಕ್ಕಳು ಬರೆಯೋದನ್ನು ಗಮನಿಸ್ತಾ ಇಲ್ಲ. ಬರೆಯೋದನ್ನು ಗಮನಿಸಿದಾಗ ಯಾವುದೋ ಟೀಚರ್ ಗಮನಿಸಿದಿದ್ರೆ ಅದು ಹೈಸ್ಕೂಲರಿಗೆ ಹೋಗ್ತಿರ್ಲಿಲ್ಲ, ಅದು ಪ್ರಾರಂಭದಲ್ಲೇ ಸರಿ ಆಗ್ತಿತ್ತು. ಪ್ರಾರಂಭದಲ್ಲಿ ಅದನ್ನು ಸರಿ ಮಾಡ್ಕೊಳ್ಬೇಕು ನಾವು, ಅದು ಬಹಳ ಮುಖ್ಯ. ಯಾಕಂದ್ರೆ ಅದು ಒಂದ್ಸಲ ಅಭ್ಯಾಸ ಆಯ್ತಂದ್ರೆ ಅದನ್ನು ಸರಿ ಮಾಡೋದು ಬಹಳ ಕಷ್ಟ ಆಗುತ್ತೆ, ಸಾಧ್ಯ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಪೆನ್ನನ್ನು ಹಿಡ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ಮಕ್ಕಳಿಗೆ ಸ್ಪಷ್ಟವಾದ ರೀತಿಯಲ್ಲಿ ಮಕ್ಕಳಿಗೆ ಪ್ರಾರಂಭದಲ್ಲಿ ಅಭ್ಯಾಸ ಕೊಡಬೇಕು ನಾವು.
ಸರ್, ಒಂದರಿಂದ ಹತ್ತನೇ ಕ್ಲಾಸಿನವರೆಗೂ ಮಕ್ಕಳು ಕಾಪಿ ಬರೀತಾರೆ. ಎಷ್ಟು ಕಷ್ಟನಾ ಅದು? ಆ ಅಕ್ಷರ ಸರಿ ಮಾಡ್ಕೊಳ್ಳೋದಕ್ಕೆ ಹತ್ತು ವರ್ಷ ಬೇಕಾ?
ಒಳ್ಳೆ ಪ್ರಶ್ನೆ ಇದೆ. ಯಾಕೆಂದ್ರೆ ಸಾಮಾನ್ಯವಾಗಿ ಅಷ್ಟು ವರ್ಷ ಬೇಡ, ಅಷ್ಟು ಟೈಮ್ ಕೂಡ ಬೇಡ. ಅಷ್ಟು ವರ್ಷ ತಗೊಳ್ತದೆ ಅಂತ ಹೇಳಿದ್ರೆ ನಾವು ಸರಿಯಾದ ರೀತಿಯಲ್ಲಿ ಅದನ್ನ ಪ್ಲಾನ್ ಮಾಡಿಲ್ಲ ಅಂತ ಅರ್ಥ. ಈವನ್ ಆಫ್ಟರ್ ಟೆನ್ ಇಯರ್ಸ್ ಆದ್ರೂ ಕೂಡ ಮಕ್ಕಳ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ ಅಂತ ಗ್ಯಾರಂಟಿ ಇಲ್ಲ ಅಲ್ವಾ?
ಹ್ಮ್
ಅದೇನಾಗುತ್ತಂದ್ರೆ ನಾವು ಗಮನಿಸಬೇಕು. ಒಂದು ಕಾಪಿಯನ್ನು ಕಾಪಿ ರೈಟಿಂಗ್ ಮೂಲಕ ಯಾಕೆ ಸ್ಟಾರ್ಟ್ ಮಾಡ್ತೀನಿ? ಡೈರೆಕ್ಟಾಗಿ ನೋಟ್ಸಲ್ಲೋ ಬ್ಲ್ಯಾಂಕ್ ಶೀಟ್ ಬರ್ಸ್ಬೋದಲ್ಲ, ಬರೋದಿಲ್ಲ. ಯಾಕಂದ್ರೆ ಒಂದು ಕಾಪಿಯಲ್ಲಿ ನಾಲ್ಕು ಗೆರೆಗಳಿರ್ತವೆ ಕನ್ನಡ ಇಂಗ್ಲೀಷಲ್ಲಿ ಆದ್ರೆ.
ಹ್ಮ್
ಆ ನಾಲ್ಕು ಗೆರೆಗಳು ಯಾವ ಯಾವುದಕ್ಕಂದ್ರೆ ಸಪೋರ್ಟಿಂಗ್ ಲೈನ್ಸ್ ಅವು.
ಹ್ಮ್ ಹ್ಮ್ ಹ್ಮ್
ಯಾವುದಕ್ಕದು? ಸೈಜಿಗೆ, ಟೂ ಲೈನರ್ಸಿಗೆ ಇಷ್ಟು, ತ್ರೀ ಲೈನರ್ಸ್, ಈ ಥರ ಫೋರ್ ಲೈನರ್ಸ್, ಈ ಥರ ಲೈನರ್ಸ್ಗಳಿಗೆ ಸಪೋರ್ಟ್ ಸೈಜನ್ನು, ಶೇಪನ್ನು, ಮತ್ತೆ ಹೊರಿಸಾಂಟಲ್ ಒಂದು ಸ್ಟ್ರೈಟ್ನೆಸ್ಸಿಗೋಸ್ಕರ ಇರುವಂಥ ಒಂದು ಲೈನ್ಸ್ಗಳು.
ಹ್ಮ್ ಹ್ಮ್
ನಾವು ಈಗ ನೋಡಿ, ಸಣ್ಣ ಮಕ್ಕಳಾದ್ರೆ ಚಿಕ್ಕ ಮಗು ಒಂದು ಹರಿತದೆ, ನಮ್ಮ ಭಾಷೆಯನ್ನು ಹರಿತದೆ ಅಂತ ಹೇಳ್ತೇವೆ. ನಂತರ ನಿಧಾನ ನಿಂತ್ಕೊಳ್ತೇವೆ, ಆಗ ಸ್ವಲ್ಪ ಕೈ ಕೊಡ್ತೇವೆ. ಜೀವಮಾನಡಿ ಕೈ ಕೈ ನಡೆಸಿದಿಲ್ಲ ನಾವು ಅಲ್ವಾ?
ಹ್ಮ್
ಒಂದು ಹಂತದಲ್ಲಿ ಮಗು ಸ್ವತಂತ್ರ ನಡೀಲಿಕ್ಕೆ ಕಲಿಬೇಕಲ್ಲ. ಹಾಗೆ ಇಲ್ಲಿಯೂ ಅಷ್ಟೇ, ಈ ಸಪೋರ್ಟಿಂಗ್ ಲೈನ್ಸ್ ಅನ್ನು ಒಂದೊಂದೇ ತೆಗಿತಾ ಬರಬೇಕು. ಒಂದೊಂದೇ ತೆಗಿತಾ ಬಂದರೆ ನಾಲ್ಕು ಲೈನ್ ಬರೀತಿದ್ದಾರೆ. Next make you can make it two lines, mid two lines ಮಾಡಿ ಮೇಲಿನ ಕೆಳಗಿನ ಲೈನ್ ತೆಗೆದು ಟೂ ಲೈನ್ಸ್ ಅಲ್ಲಿ ಬರ್ಸ್ಬೋದು. ಅಥವಾ ಸಿಂಗಲ್ ಲೈನ್ಸ್ ನೋಡಿ, ಇದು ಕಾಪಿ ಲೈನ್, ಕಾಪಿ ಲೈನ್ ಈ ಥರ ಸಿಂಗಲ್ ಲೈನ್. ಅಲ್ಟಿಮೇಟ್ಲಿ ನಮ್ಮ ಉದ್ದೇಶ ಏನಿದೆ ನೋಡುವ, ಒಂದು ಸಿಂಗಲ್ ಲೈನ್ ರೂಲ್ಡ್ ಶೀಟ್ನಲ್ಲಿ ಅಥವಾ ಬ್ಲ್ಯಾಂಕ್ ಶೀಟ್ನಲ್ಲಿ ನಮಗೆ ಸರಿ ಮಾಡಿ ಮಕ್ಕಳು ಬರಲಿಕ್ಕೆ ಎಲ್ಲ ಅದರ ಕ್ವಾಲಿಟೀಸ್ ಇಟ್ಕೊಂಡು, ಏನು ಸೈಜ್, ಶೇಪ್, ಸ್ಲ್ಯಾಂಟಿಂಗ್, ಸ್ಪೇಸಿಂಗ್ ಇದೆಲ್ಲ ಇಟ್ಕೊಂಡು ಬರೀತಾರೆ ಅಂದ್ರೆ ಅದು ಒಳ್ಳೆ ಗುಡ್ ಹ್ಯಾಂಡ್ ರೈಟಿಂಗ್. ನಮ್ಮ ಟಾರ್ಗೆಟ್ ಏನು, ಒಂದು ಬ್ಲ್ಯಾಂಕ್ ಶೀಟ್ ಕೊಟ್ಟರು ಮಗು ಬರಿಬೇಕು, ಅಲ್ಲಿ ರೀಚ್ ಆಗಬೇಕು, ಆ ಥರದಲ್ಲೇ ಪ್ಲಾನ್ ಮಾಡಬೇಕು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂದ್ರೆ, ನಮ್ಮ ಶಾಲೆಗಳಲ್ಲಿ ನಾವು ಪ್ರತಿ ವರ್ಷದ ಪ್ರಾರಂಭದಲ್ಲಿ ಏನು ಮಾಡ್ತೇನೆ ಮಕ್ಕಳಿಗೆ, ನೋಡಿ ಈ ನಾಲ್ಕು ಲೈನ್ ಇರುವಂಥದ್ದು ನಿಮ್ಮ ಸಪೋರ್ಟಿಂಗ್ ಲೈನ್ಸ್.
ಹೇಳಿ. ಹ್ಮ್ ಹ್ಮ್
ಆರಂಭದಲ್ಲಿ ನಾಲ್ಕು ಲೈನ್ಗಳ ಸಪೋರ್ಟ್ ನೀವು ಬರೀರಿ.
ಹ್ಮ್.
ನಿಮಗೆ ಅವರು ಅದಕ್ಕಿಂತ ಮುಂಚಿನವರಿಗೆ ಹೇಳಿಕೊಟ್ಟಿರ್ತೇನೆ ನಾನು, ಯಾವುದು ಪ್ರತಿ ಇಂಡಿವಿಜುವಲ್ ಅಕ್ಷರವನ್ನು ಬರೆದು ಹೇಳಿಕೊಟ್ಟಿರ್ತೇನೆ. ನಂತರ ಕಾಪಿ ರೈಟಿಂಗ್ ಬಂದಾಗ ಈ ಥರ ಹೇಳ್ತೇನೆ, ನೀವು ನಾಲ್ಕು ಗೆರೆಗಳ ಸಹಾಯದಿಂದ ಕನ್ಸಿಸ್ಟೆಂಟ್ ಆಗಿ ಚೆನ್ನಾಗಿ ಬರೀತೀರಂತಾದರೆ ಪ್ರತಿದಿನ ಮಕ್ಕಳಿಗೆ ಗ್ರೇಡ್ಸ್ ಕೊಡ್ತೇನೆ, ಮಕ್ಕಳಿಗೆ ಎ ಗ್ರೇಡಲ್ಲಿ ಕೊಡ್ತೇನೆ. ಒಂದು ಹತ್ತು ಎ ಗ್ರೇಡ್ ಕನ್ ಕನ್ಸಿಸ್ಟೆಂಟ್ ಆಗಿ ಬಂತಂದ್ರೆ ನೆಕ್ಸ್ಟ್ ನೀವು ಬರೀಬೇಕಾದಲ್ಲಿ ಕಾಪಿ ರೈಟಿಂಗನ್ನೇ ಎಲ್ಲಿ ಮಾಡಬೇಕು? ನೋಟ್ಸಲ್ಲಿ ಮಾಡಬೇಕು. ನೀವು ಕಾಪಿ ಬುಕ್ ಅಲ್ಲ, ನೋಟ್ಸಲ್ಲೇ ಕಾಪಿ ರೈಟಿಂಗ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಏನಿರ್ತದೆ, ಮೊದಲ ಲೈನ್ ಇಲ್ಲ, ಸೆಕೆಂಡ್ ಲೈನ್ ಇಲ್ಲ, ಫೋರ್ತ್ ಲೈನ್ ಇಲ್ಲ, ಥರ್ಡ್ ಲೈನ್ ಈ ಲೈನ್ ಇದೆ, ಇದು ಈ ಲೈನ್ ಮಾತ್ರ ಇಲ್ಲಿ ಇರ್ತದೆ.
ಹ್ಮ್. ಒಂದೇ ಲೈನ್.
ಆ ಒಂದು ಲೈನ್ ಸಹ ಇದನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಕೂಡ ಅವರು ಸರಿಯಾದ ಶೇಪ್, ಸೈಜ್, ಸ್ಲ್ಯಾಂಟಿಂಗು ಇದೆಲ್ಲ ಇಟ್ಕೊಂಡು ಕರೆಕ್ಟಾಗಿ ಈ ಥರದೆಲ್ಲ ಬರೆದ್ರು ಅಂತ ಹೇಳಿದ್ರೆ ನೆಕ್ಸ್ಟ್ ಅವ್ರು ಬರೀಬೇಕಾದ್ದು ಈ ಲೈನನ್ನು ಸಪೋರ್ಟ್ ಕೂಡ ತೆಗಿಬೇಕು ನಾವು.
ಹ್ಮ್ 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 ಹ್ಮ್.
ಆಗೇನಾಗುತ್ತೆ ಇಲ್ಲಿ ನೋಡಿ, ಇಲ್ಲೊಂದು ಬ ಇದು ನೋಡಿ ಬ್ಲ್ಯಾಂಕ್ ಶೀಟಲ್ಲಿ ಬರೆದಿರುವಂಥದ್ದು, ಇಲ್ಲಿ ಯಾವುದೇ ರೀತಿ ಸಪೋರ್ಟ್ ಇಲ್ಲ, ಯಾವುದು ಯಾವುದೇ ಲೈನ್ಸ್ಗಳಿಲ್ಲ. ಇವೆಲ್ಲ ಸೈಜು ಶೇಪು ನೋಡಿ, ಟೂ ಲೈನರ್ಸ್ ಒಂದೇ ಥರ ಇರಬೇಕು, ಒಂದೇ ಸೈಜಲ್ಲಿ ಇರಬೇಕು, ಫೋರ್ ಲೈನಲ್ಲಿ ಒಂದೇ, top three liners, bottom liners ಎಲ್ಲ ಕರೆಕ್ಟಾಗಿರಬೇಕು. ಸೈಜು, ಶೇಪ್, ಸ್ಲ್ಯಾಂಟಿಂಗ್ ಎಲ್ಲ, ಸ್ಪೇಸಿಂಗ್ ಎಲ್ಲ ಕೂಡ ಸರಿಯಾಗಿದ್ದರೆ ಈ ಹಂತಕ್ಕೆ ಬಂತಂತ ಆದ್ಮೇಲೆ ಮತ್ತೆ ಅವನು ಯಾಕೆ ಕಾಪಿ ಬರಬೇಕು? ಅದೇ ಈಗ ನಾನು ಪ್ರಾರಂಭದಲ್ಲಿ ಮಕ್ಕಳಿಗೆ ಕಾಪಿ ರೈಟಿಂಗ್ ಮಾಡಿಸ್ತೇನೆ, ಅಲ್ಲಿ ಹತ್ತು ಎ ಪ್ಲಸ್ ಬಂತಂದ್ರೆ ನೋಟ್ಸಲ್ಲಿ ಬರೆಸ್ತೇನೆ. ಅಲ್ಲಿ ಮಗು ಒಂದು ಕನ್ಸಿಸ್ಟೆಂಟ್ ಆಗಿ ಸರಿಯಾಗಿ ಎಲ್ಲ ಗುಣ ಗುಣಲಕ್ಷಣ ಇಟ್ಕೊಂಡು ಕಾಪಿ ಬರದ ಅಂದ್ರೆ ನೆಕ್ಸ್ಟ್ ಬ್ಲ್ಯಾಂಕ್ ಶೀಟಲ್ಲಿ ಬರೆಸ್ತೇನೆ. ಬ್ಲ್ಯಾಂಕ್ ಶೀಟಲ್ಲೂ ಕೂಡ ಒಂದು ಹತ್ತು ಕನಸ್ ಎ ಪ್ಲಸ್ ಬರೋ ರೀತಿಯಲ್ಲಿ ಕನ್ಸಿಸ್ಟೆಂಟ್ ಬರೆದ ಚೆನ್ನಾಗಿ ಬರೆದಂದ್ರೆ ಆ ಮಕ್ಳು ಹೇಳ್ತೇನೆ, ಆ ದಿನದಿಂದ ನೀವು ಕಾಪಿ ಬರೆದು ಸ್ಟಾಪ್, ಈಗ ಹೋಮ್ವರ್ಕೇ ಇಲ್ಲ, ಕೆಲಸನೇ ಇಲ್ಲ. ಈ ಟಾರ್ಗೆಟನ್ನು ಫಸ್ಟ್ ದಿನನೇ ಕೊಟ್ಬಿಟ್ಟಿರ್ತೇನೆ. ಆಗ ಪ್ರತಿದಿನ ಮಕ್ಳು ಏನು ಮಾಡ್ತಾರೆ ಅಂದ್ರೆ ಚೆನ್ನಾಗಿ ಬರಲಿಕ್ಕೆ ಇವತ್ತು ನಾನು ಎ ಪ್ಲಸ್ ತಗೊಳ್ಬೇಕು, ಆ ಥರ ಒಂದು ಇವತ್ತಿನ ಕಾಪಿ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾರೆ. ಉದ್ದೇಶ ಇಟ್ಕೊಂಡು ಕಾಪಿ ರೈಟಿಂಗ್ ಆಗೋದು ಅದು ಜಸ್ಟ್ ಮೆಕ್ಯಾನಿಕಲ್ ಹೋಮ್ವರ್ಕ್ ಆಗಿರೋದಿಲ್ಲ, ಒಂದು ಉದ್ದೇಶಿತ ಆಕ್ಟಿವಿಟಿ ಆಗಿ ಅದು ಕನ್ವರ್ಟ್ ಆಗುತ್ತೆ. ವಿದಿನ್ ತ್ರೀ ಮಂತ್ಸ್ ಒಳಗಡೆ ಮಕ್ಳು ಏನಾಗ್ತಾರೆ, ಸಾಮಾನ್ಯ ಹೆಚ್ಚಿನ ಮಕ್ಕಳು ಕಾಪಿಯಿಂದ ನೋಟ್ಸಿಗೆ, ನೋಟ್ಸಿಂದ ಬ್ಲ್ಯಾಂಕ್ ಶೀಟಿಗೆ ಬಂದು ಅವರ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ. ಅದರ ಉದಾಹರಣೆಗಳು ಬೇಕಾದ್ರೆ ನಾನು ನಿಮ್ಗೆ ತೋರಿಸಬಲ್ಲೆ ಮಕ್ಕಳ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುವುದನ್ನು. ಈ ಥರ ಈ ಥರದಲ್ಲಾದರೆ ಕಾಪಿ ರೈಟಿಂಗ್ ಅನ್ನೋದು ಇಡೀ ವರ್ಷದ ಚಟುವಟಿಕೆ, ಹತ್ತು ವರ್ಷ ಬಿಡಿ, ಒಂದು ವರ್ಷ ಕೂಡ ಕಂಪ್ಲೀಟ್ ಕಂಟಿನ್ಯೂ ಮಾಡಬೇಕಾದ ಅಗತ್ಯ ಇಲ್ಲ. ಏನಾಗುತ್ತೆ ಅಂದ್ರೆ ಅದು ಒಂದು ತ್ರೀ ಮಂತ್ಸ್ ಒಳಗಡೆ ಮಕ್ಕಳು ಅದರ ರೀ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಮಾಡ್ಕೊಳ್ತಾರೆ. ಮತ್ತು ಒಂದು ವೇಳೆ ಮತ್ತೇನು ಉದಾಸೀನ ಮಾಡಿ ಅಥವಾ ಮತ್ತೇನು ಮಾಡಿ ಕಾರಣ ಹಾಳಾದ ಪುನಃ ಕಾಪಿ ರೈಟಿಂಗ್ ಬರಬೇಕಾದ ವಿಷಯ ಬೇರೆ, ಅದನ್ನ ಅಂದ್ರದ ವಿಚಾರ. ಈ ಥರದಲ್ಲಿ ಮಾಡಿದ್ರೆ ಮಕ್ಕಳ ಹ್ಯಾಂಡ್ ರೈಟಿಂಗ್, ಕಾಪಿ ರೈಟಿಂಗ್ ಒಂದು ಉದ್ದೇಶಿತ ಗೋಲ್ ಓರಿಯೆಂಟೆಡ್ ಆಕ್ಟಿವಿಟಿ ಆಗಿ, ಮೀನಿಂಗ್ಫುಲ್ ಆಕ್ಟಿವಿಟಿ ಆಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅಕ್ಷರ ನೋಡಿದ ತಕ್ಷಣ ವ್ಯಕ್ತಿತ್ವವನ್ನು ಅಳಿಬಹುದು ಅಂತ ಹೇಳಿದ್ ಕೇಳಿದೇನೆ ಸರ್, ಹೌದಾ?
ಖಂಡಿತ. ಯಾಕಂದ್ರೆ ನಾವು ಎಷ್ಟು ಕೂಲ್ ಆಗಿ ಕಂಪೋಸ್ಡ್ ಆಗಿರ್ತೇವೋ ನಮ್ಮ ಹ್ಯಾಂಡ್ ರೈಟಿಂಗ್ ಕೂಡ ಹಾಗೆ ಇರುತ್ತದೆ. ನಾವು ಎಷ್ಟು ಕ್ಲಿಯರ್ ಆಗಿದ್ದಷ್ಟು ನಮ್ಮ ಹ್ಯಾಂಡ್ ರೈಟಿಂಗ್ ಕೂಡ ಸ್ಪಷ್ಟವಾಗಿರುತ್ತೆ. ಅಂದ್ರೆ ಒಂದು ಹ್ಯಾಂಡ್ ರೈಟಿಂಗ್ ಮಾಡಬೇಕಾದ್ರೆ ಒಂದು ವ್ಯವಧಾನದಿಂದ, ತಾಳ್ಮೆಯಿಂದ, ಪ್ರತಿಯೊಂದು ಇದನ್ನು ಗೈಡ್ಲೈನ್ಸ್ ಇಟ್ಕೊಂಡು ಬರಬೇಕಲ್ಲ, ಆವಾಗ ನಮ್ಮ ಮೈಂಡ್ ಕೂಡ ಅಷ್ಟೇ ಸ್ಪಷ್ಟವಾಗಿ ಕೆಲಸ ಮಾಡಿದ್ರೆ ಮಾತ್ರ ಆಗುತ್ತೆ.
ಹ್ಮ್ ಹ್ಮ್.
ಎಷ್ಟೋ ಸಲ ಏನಾಗುತ್ತೆ ಕೇಳಿದ್ರೆ, ನಾವು ಈಗ ನಮ್ಮ ಮೂಡ್ ಕೂಡ ಹ್ಯಾಂಡ್ ರೈಟಿಂಗ್ನ ಡಿಫರ್ ಮಾಡುತ್ತೆ.
ಹ್ಮ್.
ನಾನೀಗ ಕೂಲ್ ಆಗಿದ್ದಾಗ ಬರೆದ ಹ್ಯಾಂಡ್ ರೈಟಿಂಗ್, ನಾನು ಟೆನ್ಸ್ಡ್ ಆಗಿದ್ದಾಗ ಬರೆದ ಹ್ಯಾಂಡ್ ರೈಟಿಂಗ್ ವ್ಯತ್ಯಾಸ ಆಗಿರುತ್ತೆ. ಅದಕ್ಕೊಂದು ಒಂದು ಕಾಂಬಿನೇಷನ್ ಇರ್ತದೆ, ಆಯ್ತಾ? ಒಂದೊಂದಕ್ಕೊಂದು ಮ್ಯೂಚುವಲ್ ಕಾಂಟ್ರಿಬ್ಯೂಷನ್ ಇದೆ. ಯಾಕಂದ್ರೆ ನಮ್ಮ ನಮ್ಮ ವ್ಯಕ್ತಿತ್ವ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಮಾಡುತ್ತೆ. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದ್ರೆ ನಮ್ಮ ವ್ಯಕ್ತಿತ್ವ ಕೆಲವು ಗುಣಗಳು ಸುಧಾರಿಸ್ಕೊಳ್ಳಿಕ್ಕಾಗುತ್ತೆ, ನಮ್ಮ ಅಟೆನ್ಷನ್ ಅನ್ನ, ಕಾನ್ಸಂಟ್ರೇಷನ್ ಅನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದಕ್ಕೊಂದು ಮ್ಯೂಚುವಲ್ ಕಾಂಟ್ರಿಬ್ಯೂಷನ್ ಹ್ಯಾಂಡ್ ರೈಟಿಂಗ್ ಮೂಲಕ ಹ್ಯಾಂಡ್ ರೈಟಿಂಗ್ ಥೆರಪಿ ಅಂತಲೇ ಇದೆ, ಆ ಥರದ ಥೆರಪಿ ಮೂಲಕ ಮಾಡ್ತಾರೆ.
ನಿಮ್ಮ ಸ್ಟೂಡೆಂಟ್ಸ್ ನ ಅಕ್ಷರ ತೋರಿಸ್ತೇನೆ ಅಂತ ಹೇಳಿದ್ರಿ.
ಹಾ, ನಾನೀಗ ಬೇರೆ ಬೇರೆ ಹಂತದಲ್ಲಿರೋ ಮಕ್ಕಳು ಕಾಪಿನ ತೋರಿಸ್ಬೋದು. ಮತ್ತೆ ಇಲ್ಲಿ ನೋಡಿ, ಇದು ನೋಡಿ, ಇವಳು ಕಾಪಿ ಇಲ್ಲಿ ಹತ್ತು ಎ ಪ್ಲಸ್ ತಕೊಂಡು ನೋಡ್ಸಿ ಬಂದಂತ ಹುಡುಗಿ ಇಲ್ಲಿ ಕೂಡ ಈ ತರದಲ್ಲಿ ಬರಿತಾ ಹೋಗ್ತಿದ್ದಾಳೆ. ಇದು ಒಂದು ಒಂದು ಲೈನ್ ಸಹ ಇಲ್ಲಿ ನೋಡಿ, ಇದು ಹನಿ ಅಂತೇಳಿ, ಇದು ತ್ರಿಷನ್ ಅನ್ನುವ ಹುಡುಗ ಬರೆದಿರುವಂತದ್ದು. ಹಾಗೆ ಇನ್ನೊಂದು ರಶ್ಮಿತಾ ಅಂತೇಳಿ, ಇನ್ನೊಬ್ಳು ಮನ್ವಿತಾ ಅಂತ ಹೇಳಿ, ಹೀಗೆ ತುಂಬಾ ಮಕ್ಕಳದ್ದು ಇದೆ. ನಾನು ಕೈಯಲ್ಲಿ ಸಿಕ್ಕಿರುವಂತದ್ದು ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೇನೆ. ಈ ತರದ ಮಕ್ಕಳ ಹ್ಯಾಂಡ್ ರೈಟಿಂಗ್ ಅನ್ನ ಒಂದು ಸರಿಯಾದ ಪ್ಲಾನ್ ಮೂಲಕ, ಮಕ್ಕಳ ಸರಿಯಾದ ಪ್ಲಾನ್ ಮೂಲಕ ಆಗ ಹೇಳಿದ್ನಲ್ಲ, ಅದೇ ರೀತಿ ಮಾಡಿದ್ರೆ ಸ್ವಲ್ಪ ಕಡಿಮೆ ಅವಧಿಯಲ್ಲಿ ಸುಧಾರಿಸಿ ಸಾಧ್ಯ ಆಗುತ್ತೆ.
ತುಂಬಾ ವಿಚಾರ ತಿಳಿಸ್ಕೊಟ್ರಿ ಸರ್. ಕೊನೆಯದಾಗಿ ಏನ್ ಹೇಳ್ತೀರಿ?
ಅಂದ್ರೆ ಹ್ಯಾಂಡ್ ರೈಟಿಂಗ್ ಅನ್ನು ಸರಿ ಮಾಡ್ಲಿಕ್ಕೆ ಆಗುತ್ತೆ, ಯಾವ ಹಂತದಲ್ಲೂ ಮಾಡ್ಲಿಕ್ಕೆ ಆಗುತ್ತೆ. ಸಾಮಾನ್ಯವಾಗಿ ಮಕ್ಕಳಿಗೆ ಕಾ- ಶಾಲೆಯಲ್ಲಿ ಅದು ಕಾಪಿ ಬರೆಸೋದೇ ಉದ್ದೇಶಕ್ಕಾಗಿ ಕಾಪಿ ಕರೆಕ್ಷನ್ಸ್ ಮಾಡುವಾಗ ಸಾಧ್ಯ ಆದಷ್ಟು ಮಕ್ಕಳನ್ನ ಹಾ ಕರ ಅಂದ್ರೆ ಮಕ್ಕಳ ಎದುರಿನಲ್ಲಿ ಮಾಡಬೇಕು. ಮತ್ತೆ ಮಾಡುವಾಗ ಸಾಧ್ಯ ಆದಷ್ಟು ಮಕ್ಕಳು, ನೀವು ಈಗ ಕೂತಿ ಇಲ್ಲಿ ಕೂತಿದ್ರ, ನಾನು ಎದುರು ಕೂತಿದ್ವಿ, ಅಲ್ಲಿ ಕುಳಿಸ್ಕೊಳ್ತಲ್ಲ, ಪಕ್ಕದಲ್ಲಿ ಕುಳಿಸ್ಕೊಂಡು ಮಾಡ್ಬೇಕು.
ಹ್ಮ್
ಯಾಕಂದ್ರೆ ಎದುರುಗಡೆ ಕೂತಾಗ ಅದು ಉಲ್ಟಾ ಕಾಣಿಸುತ್ತೆ ಅವ್ರಿಗೆ. ಎಡ ಬ ನನಗೆ ರೈ ಬಲ ಕಾಣಿಸುತ್ತೆ, ಅವ್ರಿಗೆ ಎಡ ಕಾಣಿಸುತ್ತೆ.
ಹ್ಮ್ ಹ್ಮ್
ಇಲ್ಲಿ ನಿಂತ್ಕೊಂಡ್ರೆ ನಾ ರೈಟ್ ಸ್ಟ್ಯಾಂಡ್ ಮಾಡಿದಾಗ ರೈಟ್ ಸ್ಟ್ಯಾಂಡ್ ಒಂದು ಅರ್ಥ ಆಗುತ್ತೆ. ನಾ ರೈಟ್ ಸ್ಟ್ಯಾಂಡ್ ಮಾಡಿ ಎಲ್ಲಿ ಕುಳಿಸ್ಕೊಂಡು ಹೇಳಿದ್ರೆ ಲೆಫ್ಟ್ ಸೈಡ್ ಆಗಿ ಕಾಣಿಸುತ್ತೆ ಅವರಿಗೆ. ಆ ತರದ ವ್ಯತ್ಯಾಸಗಳ ಚಾನ್ಸಸ್ ಇರುತ್ತೆ.
ಹ್ಮ್ ಸರಿ.
ಮತ್ತೆ ಇನ್ನೊಂದು ಏನು ಒಂದು ಎಕ್ಸ್ಪೆಕ್ಟೇಷನ್, ನನ್ನ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಒಂದು ಒಳ್ಳೆ ಗುಡ್ ಮಾಡೆಲ್ಸ್ ಇರಬೇಕು, ಟೀಚರ್ಸ್ ಒಂದು ಗುಡ್ ಮಾಡೆಲ್ ಆಗಿರ್ಬೇಕು ಅವ್ರ ಹ್ಯಾಂಡ್ ರೈಟಿಂಗ್ ನಲ್ಲಿ. Not only the language teacher, ಸಾಧ್ಯ ಆದಷ್ಟು ಆ ಶಾಲೆ ಎಲ್ಲ ಮಕ್ ಟೀಚರ್ಸ್ ಹ್ಯಾಂಡ್ ರೈಟಿಂಗು ಒಂದೇ ಥರದಲ್ಲಿದ್ದರೆ ಅದು ಮಕ್ಕಳಿಗೆ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡುತ್ತೆ, ನೋಡಿ ಕಲೀಲಿಕ್ಕೆ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಒಬ್ಬೊಬ್ಬ ಟೀಚರ್ಸ್ ಹ್ಯಾಂಡ್ ರೈಟಿಂಗ್ ಒಂದೊಂದು ಥರ ಇದ್ರೆ ಸ್ವಲ್ಪ ಮಕ್ಕಳಿಗೆ ಕನ್ಫ್ಯೂಸ್ ಮಾಡ್ಬೋದೇನೋ, ಆ ಥರ ಬರೀತಾರೆ, ಈ ಥರ ಬರೀತಾರೆ, ಯಾವ್ದು ಸರಿ, ಈ ಥರ ಕನ್ಫ್ಯೂಸ್ ಮಾಡ್ಬೋದೇನೋ. ಎಲ್ಲರೂ ಒಂದೇ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ. ಮತ್ತೆ ಸಾಧ್ಯ ಆದಷ್ಟು ಇನಿಷಿಯಲ್ ಹಂತದಲ್ಲಿ ಮಕ್ಕಳಿಗೆ ಒಂದು ಸಣ್ಣ ಕ್ಲಾಸಲ್ಲಿ ಕಲಿಸ್ತೇವಲ್ಲ, ಅಲ್ಲಿ ಜಾಸ್ತಿ ಟೈಮನ್ನು ಸ್ಪೆಂಡ್ ಮಾಡಬೇಕು. ಅಲ್ಲಿ ಗಡಿಬಿಡಿ ಮಾಡಬಾರ್ದು ಅಕ್ಷರವನ್ನು ಕಲಿಸುವ ಹಂತದಲ್ಲಿ. ಅಲ್ಲಿ ಸರಿ ಮಾಡಿ ಕಲಿಸಿದ್ರೆ ಅಲ್ಲಿ ಇನಿಷಿಯಲ್ ಸ್ಟ್ರೋಕ್ ಪ್ರಾಕ್ಟೀಸ್ಗಳು ಮಾಡುವಂಥದ್ದು, ಬೇಸಿಕ್ ಪ್ಯಾಟರ್ನ್ಗಳ ಪ್ರಾಕ್ಟೀಸ್ ಮಾಡುವಂಥದ್ದು, ಮತ್ತೆ ಬಣ್ಣ ಹಚ್ಚುವಂಥ ಬೇರೆ ಬೇರೆ ಆಕ್ಟಿವಿಟಿಗಳು, ಸೈಕೋಮೋಟರ್ ಸ್ಕಿಲ್ಗಳನ್ನು ಮಾಡಿ ಡೆವಲಪ್ ಮಾಡಲಿಕ್ಕೆ ಸಾಕಷ್ಟು ಆಕ್ಟಿವಿಟೀಸ್ಗಳಲ್ಲಿವೆ. ಮಕ್ಕಳನ್ನು ಬಟನ್ ಹಾಕಿ ತೆಗಿತಾರೆ, ಅಕ್ಕಿಯನ್ನು ಬೇರ್ಪಡಿಸ್ತಾರೆ, ಹುಲ್ಲು ಕೀಳ್ತಾರೆ, ಇದೆಲ್ಲವೂ ಕೂಡ ಮಕ್ಕಳ ಸೈಕೋಮೋಟರ್ ಸ್ಕಿಲ್ ಅನ್ನು ಡೆವಲಪ್ ಮಾಡುವಂಥ ಆಕ್ಟಿವಿಟಿ, ತುಂಬ ಆ ಥರದ ಆಕ್ಟಿವಿಟಿಗಳಿವೆ. ಅದನ್ನೆಲ್ಲ ಮಾಡಿಸ್ಕೊಂಡು ಇನಿಷಿಯಲ್ ಹಂತದಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಕೊಟ್ಟರೆ ಅವರ ಅಕಾಡೆಮಿಕ್ ಕರಿಯರ್ ಜರ್ನಿ ಏನಿದೆ ಉದ್ದಕ್ಕೂ, ಅಲ್ಲಿ ಉದ್ದಕ್ಕೂ ಅವ್ರ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ. ಇದು ಖಂಡಿತವಾಗಿ ಮಾಡ್ಬೋದಾದ ಶಿಕ್ಷಕರು ಗಮನಿಸಬೇಕು ಈ ಸೂಕ್ಷ್ಮ ಅಂಶಗಳನ್ನ ಅಂದ್ಕೊಳ್ತೇನೆ.